ನಾನು ಸಾರ್ವತ್ರಿಕವಾಗಿ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯಿಸೋದೇನೆಂದರೆ, ಇವತ್ತು ದಿಢೀರ್ನೆ ನಾವು ಪತ್ರಿಕೆ ನೋಡಲಾಗಿ ಇವತ್ತು 20 ರೂಪಾಯಿ ಇದ್ದಂಥ ಬಾಂಡ್ಗಳು 100 ರೂಪಾಯಿಗೆ ಏರಿಸಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ, ರೈತರಿಗೆ ಅವರಿಗೆ ತೊಂದರೆ ಆಗ್ತದೆ. ಆದರೆ ಪ್ರತಿ ಸರಿ 5 ರೂಪಾಯಿ ಇತ್ತು, 10 ಆಯಿತು, 10 ಹೋಗಿ 20 ಆಯಿತು. ಈ 20 ದಿಢೀರ್ನೆ 5 ಪಟ್ಟು ಹೆಚ್ಚಾಗೋದ್ರಿಂದ ಸಾರ್ವಜನಿಕರಿಗೆ, ರೈತರಿಗೆ, ಇವರೇ ಅಲ್ದಾಡೋರು, ಇವರ ಅವಶ್ಯಕತೆ ನೋಡಿದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ 100 ರೂಪಾಯಿ ಹೆಚ್ಚು ಮಾಡೋದು ಅಷ್ಟು ಸೂಕ್ತವಾಗಿದ್ದಲ್ಲ. ಅದನ್ನು ಒಂದು ವೇಳೆ ಮಾಡೋದಾದರೂ ಕೂಡ ಅದನ್ನು 30 ರೂಪಾಯಿಗೆ 40 ರೂಪಾಯಿಗೆ ಏರಿಸಿದ್ರೆ ಚೆನ್ನಾಗಿರ್ತದೆ. ಅದು ಬಿಟ್ಟು ಇದು ಕಾಂಗ್ರೆಸ್ಸಿಗರಿಗೆ ಕಾರ್ಯಕರ್ತರಿಗೂ ಕೂಡ ಹೊಡೆತಾಗ್ತದೆ, ಕೇವಲ ಉಳಿದ ಪಕ್ಷದವ್ರಿಗೆ ಹೊಡೆತಾಗ್ತದೆ ಅಂತಲ್ಲ. ಇದು ಸಾರ್ವಜನಿಕರಿಗೆ ಈ ರೀತಿ ತೊಂದರೆ ಮಾಡೋದ್ರಿಂದ ನೀವು ಬಿಟ್ಟಿ ಸಹಾಯವನ್ನು ಮಾಡಿರಿ ಸಾರ್ವಜನಿಕ, ಅದೇನೇ ಇದಿಲ್ಲ, ಇದು ವೆಲ್ಫೇರ್ ಸ್ಟೇಟ್ ಇರೋದ್ರಿಂದ ಕೊಡಬೇಕಾಗ್ತದೆ. ಕೊಟ್ಟರು ಕೂಡ ಈ ರೀತಿ ಕಸ್ಕೊಂಡು ಕೊಡೋದು ಎಷ್ಟು ಮಟ್ಟಿಗೆ ಸರಿ? ಹಾಗಾದರೆ ಸರ್ಕಾರದವರು ಕಸ್ಕೊಂಡು ಕೊಡೋದು ಅಷ್ಟು ಸೂಕ್ತ ಅಲ್ಲ. ಇದರಿಂದ ಸರ್ಕಾರದ ವಿರುದ್ಧ ಪ್ರತಿಭಟಿಸಬೇಕಾಗ್ತದೆ. ಅದಕ್ಕೆ ಸಾರ್ವಜನಿಕರಿಗೆ, ಅದು ಕಡು ಬಡವರಿಗೆ, ಮಧ್ಯಮ ವರ್ಗದವರಿಗೆ ಈ 100 ರೂಪಾಯಿ ಏನು ಈ ಕಂದಾಯ ಇದನ್ನು ಹೆಚ್ಚು ಮಾಡಿರಿ, ರೆವೆನ್ಯೂ ಹೆಚ್ಚು ಮಾಡಿರಿ, ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚು ಮಾಡಿರಿ, ಅದು ಸರ್ಕಾರ ಮಾಡಿದ್ದ ತಪ್ಪದ, ಅದನ್ನು ಸರಿಪಡಿಸ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ಅದು ಸಾರ್ವಜನಿಕರು ತಮಗೆ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸ್ತಾರೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಶಾಲೆ ಫೀಸ್ಗಳು ಹೆಚ್ಚಾಗ್ಯಾವ, ವಿದ್ಯಾರ್ಥಿಗಳು ಈ ಫೀಸ್ಗಳು ತುಂಬೋದಕ್ಕೆ ಒದ್ದಾಡ್ತಾರೆ. ಅವರಿಗೆ ಅಪ್ಡೇಟ್ ಬೇಕಾಗ್ತದೆ, ಪ್ರತಿಯೊಬ್ಬ ವಿದ್ಯಾರ್ಥಿ ಅಪ್ಡೇಟ್ ಮಾಡಲೇಬೇಕಾಗ್ತದೆ. ಇದು ಮುಖ್ಯವಾಗಿ ರೈತರ ಜೊತೆಗೆ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ, ಸಣ್ಣ ಮಕ್ಕಳು ಹಿಡ್ಕೊಂಡು ಉನ್ನತ ವ್ಯಾಸಂಗ ಮಾಡೋರಿಗೂ ಕೂಡ ಇದು ತೊಂದರೆ ಆಗ್ತದೆ. ಅದಕ್ಕೆ ಈ ರೀತಿ ತೊಂದರೆ ಆಗೋದ್ರಿಂದ ಸಾರ್ವಜನಿಕರಿಗೆ ಆರ್ಥಿಕವಾಗಿ ಹೊರೆ ಆಗ್ತದೆ. ಅದನ್ನು ಸರ್ಕಾರ ಎಚ್ಚೆತ್ತುಕೊಂಡು ಅದನ್ನು ಸಾಧ್ಯದ ಮಟ್ಟಿಗೆ 20 ರೂಪಾಯಿ ಭಾಳ 25 ಮಾಡಿರಿ, 30 ಮಾಡಿರಿ, ಇದಕ್ಕಿಂತ ಹೆಚ್ಚು ಮಾಡೋದು ಸೂಕ್ತ ಅಲ್ಲ.
ನಿಮ್ಮ ಅನಿಸಿಕೆ ಆಗಿದೆ ಅಂತ.
ಈ ಖಂಡಿತ ಗ್ಯಾರಂಟಿ ಯೋಜನೆಗಳು ಇರಬೇಕು. ಇದು ಯಾಕಂದರೆ ಇದು ಭಾರತ ಸರ್ಕಾರ ಸಮಾಜ ಕಲ್ಯಾಣ ರಾಷ್ಟ್ರ, ಇದು ಸಮಾಜ ಕಲ್ಯಾಣ ಪ್ರತಿಯೊಬ್ಬರ ಚಿಂತನೆ ಮಾಡಬೇಕು. ಕೇವಲ ಅಧಿಕಾರದ ಆಸೆಗಾಗಿ, ಪಕ್ಷದ ಉಳಿವಿಗಾಗಿ ನೀವು ಈ ರೀತಿ ಹೆಚ್ಚುವರಿ ಮಾಡೋದು ಸಾರ್ವಜನಿಕರಿಗೆ, ಎಲ್ಲ ವರ್ಗದವರಿಗೆ ತೊಂದರೆ ಆಗ್ತಿದೆ. ಇದು ಕೇವಲ ಕಡು ಬಡವರಿಗೆ ಅಷ್ಟೇ ಅಲ್ಲ, ಎಲ್ಲ ಶ್ರೀಮಂತ ವರ್ಗದವರಿಗೂ ಬಡವರಿಗೆ. ಶ್ರೀಮಂತರು ತಮ್ಮ ಶ್ರೀಮಂತಿಕೆಯಲ್ಲಿ ತುಂಬಿಸ್ಕೊಳ್ಬೋದು. ಈ ಕಂದಾಯ ಹೆಚ್ಚಾದರೂ ಕೂಡ, ರೆವೆನ್ಯೂ ಹೆಚ್ಚಾದರೂ ಕೂಡ, ಈ ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಾದರೂ ಕೂಡ ದಕ್ಕಿಸ್ಕೋಬೋದು. ಕಡು ಬಡವರು ಎಲ್ಲಿ ದಕ್ಕಿಸ್ಕೊಳ್ಬೇಕು? ದಿಢೀರ್ನೆ 100 ರೂಪಾಯಿ ಆಯ್ತಂದರೆ ಇದು ಕೇವಲ 1 ರೂಪಾಯಿ 100 ರೂಪಾಯಿ ಮುಗಿಯೋದಲ್ಲ. ನಾವು ಕೋರ್ಟ್ನಲ್ಲಿ ಪ್ರಮಾಣ ಪತ್ರ ಹಾಕಿದರೆ ಬರೀ ಒಂದು ಬಿಳಿ ಬಾಂಡ್ ಮೇಲೆ, ಬಿಳಿ ಹಾಳಿ ಮೇಲೆ ನಾವು ಅಫಿಡವಿಟ್ ಹಾಕ್ತೀವಿ. ಅಫಿಡವಿಟ್ಗೆ ಅರ್ಥ ಇಲ್ಲ ಅಂತಂದ್ರೆ ಏನರ್ಥ? 100 ರೂಪಾಯಿಗೆ ನಾವು ಅಫಿಡವಿಟ್ ಹಾಕ್ಬೇಕು. ನಾವು ನಮ್ಮ ಪ್ರಮಾಣ ಪತ್ರ ಮಾಡ್ಬೇಕಾದ್ರೆ 100 ರೂಪಾಯಿ ಖರ್ಚು ಮಾಡ್ಬೇಕು ನಾವು. ಇದು ಎಷ್ಟು ಮಟ್ಟಿಗೆ ಸರಿ? ನಾವು ಆಣಿ ಮಾಡಿ ಹೇಳ್ಬೇಕಾತಂದ್ರೆ, ಪ್ರಮಾಣ ಪತ್ರ ಮಾಡ್ಬೇಕಾದ್ರೆ 100 ರೂಪಾಯಿ ಕೊಡೋದು ಅಷ್ಟು ಸೂಕ್ತ ಅಲ್ಲ. ಇದು ಶೋಷಣೆ. ಇಡೀ ಅಧಿಕಾರ ಕೈಯಲ್ಲಿ ಅದನ್ನು ತಿಳ್ಕೊಂಡು ದುರುಪಯೋಗ ಮಾಡಿಕೊಳ್ಳೋದು ಇದು ಪ್ರಸ್ತುತ ಸರಿಯಲ್ಲ. ಇದನ್ನು ಸರಿಪಡಿಸ್ಕೊಳ್ಬೇಕಂತ ಮತ್ತೊಮ್ಮೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ.